ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆಯ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಕರ್ಮಯೋಗ ಜ್ಞಾನಯೋಗಗಳ ಸಂಬಂಧವನ್ನು ಹೇಳುವ ಹತ್ತೊಂಬತ್ತನೆಯ ಉಪನ್ಯಾಸಕ್ಕೆ ಸ್ವಾಗತ. ಎರಡನೆಯ ಅಧ್ಯಾಯದಲ್ಲಿ ಮುಖ್ಯವಾಗಿ ಸಾಂಖ್ಯವನ್ನು ಅಥವಾ ಆತ್ಮಜ್ಞಾನವನ್ನು ಹೇಳಿದ ಬಳಿಕ ಭಗವಂತನು ಯೋಗವನ್ನು ಹೇಳಿದನು. ಜ್ಞಾನಿಗಳಿಗೆ ದೊರಕುವ ಸ್ಥಿತ ಪ್ರಜ್ಞೆಯನ್ನು, ಆ ಪ್ರಜ್ಞೆಯಿಂದ ದೊರಕುವ ಪರಮಶಾಂತಿ ರೂಪವಾದ ಮೋಕ್ಷವನ್ನು ತಿಳಿಸಿದನು. ಸ್ಥಿತಪ್ರಜ್ಞನಾದವನು ಸಕಲ ಕಾಮಗಳನ್ನು ಸಂಪೂರ್ಣವಾಗಿ ಬಿಡುವುದರಿಂದ ಅವನಿಗೆ ಬ್ರಾಹ್ಮಿ ಸ್ಥಿತಿಯು ದೊರಕುತ್ತದೆ ಎಂದು ತಿಳಿಸಿ, ಈ ಸ್ಥಿತಿಯಲ್ಲಿ ಇರುವವನಿಗೆ ಯಾವ ಮೋಹವೂ ಇಲ್ಲ ಎಂಬ ಮಂಗಲಕರವಾದ ಪ್ರಯೋಜನವನ್ನು ತಿಳಿಸಿದನು. ಬಂಧವಾಗಲಿ ಮೋಕ್ಷವಾಗಲಿ ಮನಸ್ಸಿಗೆ ಸಂಬಂಧಪಟ್ಟಿರುತ್ತದೆ ಎಂಬುದನ್ನು ನಾವು ಎಲ್ಲಿ ಮರೆಯದೆ ನೆನಪಿನಲ್ಲಿ ಇಟ್ಟುಕೊಂಡಿರಬೇಕು. ಬಂಧವೆಂದರೆ ಕರ್ಮದ ಬಂಧವು. ಪಾಪ ಕರ್ಮವಾಗಲಿ ಪುಣ್ಯ ಕರ್ಮವಾಗಲಿ ಕಾಮವಿಲ್ಲದೆ ಉಂಟಾಗುವುದಿಲ್ಲ. ಜೀವನು ಏನೇನು ಮಾಡುತ್ತಾನೋ ಅದೆಲ್ಲವೂ ಕಾಮದ ಚೇಷ್ಟೆಯೇ ಎಂದು ಮನುವು ಹೇಳಿರುತ್ತಾನೆ. ಕಾಮವೆಂಬ ಡವಾಲೆಯನ್ನು ಹಾಕಿಕೊಂಡು ಮನುಷ್ಯನು ವಿಷಯದ ಸೇವಕನಾಗಿ ಅತ್ತಿತ್ತ ಹರಿದಾಡುತ್ತಾ ಸಂಕಟ ಪಡುತ್ತಿರುತ್ತಾನೆ. ಆಶೆಗೆ ದಾಸರಾಗಿರುವವರು ಲೋಕಕ್ಕೆಲ್ಲ ದಾಸರು. ಆದ್ದರಿಂದ ಕರ್ಮ ಬಂಧ ಎಂದರೆ ಕಾಮ ಬಂಧವೇ. ಕಾಮಗಳಿಂದ ಬಿಡುಗಡೆಯಾಗುವುದೇ ಮೋಕ್ಷವು. ಸ್ಥಿತಪ್ರಜ್ಞರಾದ ಸಾಂಖ್ಯರು, ಅಂದರೆ ಸಾಂಖ್ಯ ಜ್ಞಾನವನ್ನು ಹೊಂದಿದವರು, ಈ ರೀತಿಯಾದ ಕಾಮದಿಂದ ಬಿಡುಗಡೆ ಹೊಂದಿರುತ್ತಾರೆ. ಆದರೆ ಕಾಮಿಗಳಾದವರು ಹೊರಗಿನ ವಸ್ತುಗಳಲ್ಲಿ ಬೇಕು ಬೇಡ ಎಂಬ ಎರಡು ಬುದ್ಧಿಗಳಿಂದ ಪ್ರೇರಿತರಾಗಿ ಅಲೆದಾಡುತ್ತಿರುವರು. ಆದರೆ ಸಾಂಖ್ಯರು, ಅಂದರೆ ಜ್ಞಾನಿಗಳಾದವರು, ವಿಷಯಗಳನ್ನು ಅವುಗಳಿಂದಾಗುವ ಸುಖ ದುಃಖಗಳನ್ನು ಮಿಥ್ಯೆ ಎಂದು ಅರಿತುಕೊಂಡಿರುವುದರಿಂದ ಅವರಿಗೆ ವಿಷಯಗಳಲ್ಲಿ ಕಾಮದ ಬಂಧವು ಉಂಟಾಗುವ ಹಾಗಿಲ್ಲ.
ಒಂದು ಹಣ್ಣು ತನಗೆ ಬೇಕೆಂದು ಅದರ ಕಡೆಗೆ ಧಾವಿಸುತ್ತಿರುವವನು ಅದು ನಿಜವಾದ ಹಣ್ಣಲ್ಲವೆಂದು, ಬರಿಯ ಬಣ್ಣದ ಹಣ್ಣೆಂದು ಅರಿವುಂಟಾದರೆ ಆ ಕೂಡಲೇ ತನ್ನ ಓಟವನ್ನು ನಿಲ್ಲಿಸಿಬಿಡುತ್ತಾನೆ ಅಲ್ಲವೇ? ಇದರಂತೆ ಹೊರಗಿನ ವಿಷಯಗಳು ಬರಿಯ ಹುಸಿ ತೋರಿಕೆ ಎಂದು ಅರಿತುಕೊಂಡಿರುವುದರಿಂದ ಸ್ಥಿತಪ್ರಜ್ಞನು ಅವುಗಳನ್ನು ಬಯಸದೆ ಅವುಗಳಿಗಾಗಿ ಕಾಮಿಸದೇ ಇರುತ್ತಾನೆ. ಕನ್ನಡಿಯ ಮೇಲೆ ಬೆರಳನ್ನಿಟ್ಟರೆ ಆ ಬೆರಳಿಗೆ ತಾಕುವಂತೆ ತೋರುವ ಬೆರಳು ನಿಜವಾದ ಬೆರಳಲ್ಲ ಎಂದು ನಮಗೆಲ್ಲರಿಗೂ ನಿಶ್ಚಯವಾಗಿರುತ್ತದೆ. ಆದ್ದರಿಂದಲೇ ನಮಗೆ ಆ ಕನ್ನಡಿಯ ಬೆರಳನ್ನು ಮುಟ್ಟಿದಂತೆ ತೋರಿದರೂ ನಿಜವಾಗಿ ಒಬ್ಬರ ಬೆರಳನ್ನು ಮುಟ್ಟಿದೆವು ಎಂಬ ತಿಳುವಳಿಕೆಯಾಗಲಿ, ಅದರಿಂದ ಹರ್ಷ ವಿಷಾದಗಳಾಗಲಿ ಉಂಟಾಗುವುದಿಲ್ಲ. ಅದರಂತೆ ನಾನು ಕಾಮಗಳಿಗೆ ಆಶ್ರಯನಲ್ಲ, ವಿಷಯಗಳ ಸೋಂಕಿನಿಂದ ಇಂದ್ರಿಯಗಳ ಮೂಲಕವಾಗಿ ಆಗುವಂತೆ ತೋರುವ ಸುಖ ದುಃಖಗಳಿಗೂ ಆಶ್ರಯನಲ್ಲ ಎಂದು ನಿಶ್ಚಯಿಸಿಕೊಂಡಿರುವ ಸಾಂಖ್ಯರಿಗೆ ಆಧ್ಯಾತ್ಮಿಕವಾದ ಇಂದ್ರಿಯಾದಿಗಳು, ಆಧಿಭೌತಿಕವಾದ ವಿಷಯಗಳು ಕನಸಿನ ಇಂದ್ರಿಯಗಳಂತೆಯೂ ವಿಷಯಗಳಂತೆಯೂ ತೋರುತ್ತಿರುವುದರಿಂದ ವಿಷಯಗಳ ಕಾಮವಾಗಲಿ ಆ ಕಾಮದಿಂದಾಗುವ ಬಂಧವಾಗಲಿ ಇರುವುದೇ ಇಲ್ಲ. ಆದ್ದರಿಂದ ಅವರು ಜೀವನ್ಮುಕ್ತರೆನಿಸಿರುವರು. ಇನ್ನು ಕರ್ಮಯೋಗಿಗಳು ಕಾಮಬಂಧದಿಂದ ಬಿಡುಗಡೆಯಾಗುವ ಪರಿ ಹೇಗೆಂದರೆ, ಅವರಿಗೆ ಕ್ರಿಯೆ, ಕಾರಕ, ಫಲ ಇವು ಯಾವುವು ಮಿಥ್ಯೆಯಲ್ಲವಾದರೂ ಸುಖ ದುಃಖಗಳು ಆಗಮಾಪಾಯಗಳು ಎಂದರೆ ಹೀಗೆ ಬರುತ್ತವೆ, ಹಾಗೆ ಹೋಗುತ್ತವೆ ಎಂಬ ನಿಶ್ಚಯವಿರುತ್ತದೆ. ಹೀಗೆ ಸ್ವಲ್ಪ ಕಾಲದ ಮಟ್ಟಿಗೆ ತೋರಿಕೊಳ್ಳುವ ಸುಖ ದುಃಖಗಳಿಂದ ಏರುಪೇರಾಗದೆ ಇರುವುದಕ್ಕೆ ಅವರು ಕರ್ಮಗಳನ್ನು ಭಗವಂತನ ಪ್ರೀತಿಯಾಗಲೆಂಬ, ಅಂದರೆ ಭಗವಂತನಿಗಾಗಿಯೇ ಮಾಡುತ್ತಿರುವೆನೆಂಬ ಸದುದ್ದೇಶದಿಂದ ಮಾಡುತ್ತಾ ಕರ್ಮದ ಫಲವನ್ನು ಕೋರದೇ ಇರುವುದೇ ಕಾರಣವಾಗಿರುತ್ತದೆ. ನಾನು ಯಾವ ಕರ್ಮವನ್ನು ನನಗಾಗಿ ಮಾಡುತ್ತಲಿಲ್ಲ, ಭೃತ್ಯನಂತೆ ಪರಮೇಶ್ವರನ ಪ್ರೀತ್ಯರ್ಥವಾಗಿ ಎಲ್ಲವನ್ನೂ ಮಾಡುತ್ತಿರುವೆನು ಎಂಬ ಬುದ್ಧಿಯು ಕರ್ಮಯೋಗಿಗಳಲ್ಲಿ ನೆಲೆಸಿರುತ್ತದೆ. ಪರಮೇಶ್ವರನು ನಿತ್ಯ ಮುಕ್ತನಾದ್ದರಿಂದ ಆತನಿಗೆ ಕರ್ಮದ ಸಂಗವಿರುವುದಿಲ್ಲ. ಪರಮೇಶ್ವರನ ಆಳಾಗಿರುವಂತಹ ಕರ್ಮಯೋಗಿಗೆ ಫಲದಲ್ಲಿ ಆಸಕ್ತಿಯಾಗಲಿ ಕರ್ಮ ಸಂಘವಾಗಲಿ ಇರುವುದಿಲ್ಲವಾದ್ದರಿಂದ ಅವನಿಗೂ ಕಾಮದ ಬಂಧವಿರುವುದಿಲ್ಲ. ಹಾಗೆ ನೋಡಿದರೆ ಫಲಿತಾಂಶ ದೃಷ್ಟಿಯಿಂದ ಸಾಂಖ್ಯವೂ ಕರ್ಮಯೋಗವು ಒಂದೇ ಆಗಿರುತ್ತದೆ. ಸಾಂಖ್ಯರು ಕರ್ಮಯೋಗಿಗಳು ಇಬ್ಬರಿಗೂ ಕಾಮದ ಬಂಧ ಇರುವುದಿಲ್ಲ. ಸಾಂಖ್ಯರಿಗೆ ತತ್ವಜ್ಞಾನದ ಕಾರಣದಿಂದಾಗಿ ಕಾಮದ ಉಪಟಳವು ತಪ್ಪಿರುತ್ತದೆ. ಆದರೆ ಕರ್ಮಯೋಗಿಗಳಿಗೆ ಪರಮೇಶ್ವರನ ಭಕ್ತಿಯಿಂದ ಅದು ತೊಲಗಿರುತ್ತದೆ. ಹೀಗೆ ಕರ್ಮಯೋಗಿಗಳು ಪರಂಪರೆಯಿಂದ ಸ್ಥಿತಪ್ರಜ್ಞರೇ ಆಗುವರು ಎಂಬ ಎಂದು ಆಗುವರು ಎಂಬುದರ ಮೇಲೆ ಭಗವಂತನು ಅಧ್ಯಾಯದ ಹಂತದಲ್ಲಿ ಜ್ಞಾನವನ್ನೇ ಹೊಗಳಿರುತ್ತಾನೆ. ಆದರೆ ಅರ್ಜುನನಿಗೆ ಕರ್ಮಯೋಗದ ನಿಜವಾದ ಸ್ಥಾನವು ಚೆನ್ನಾಗಿ ಮನದಟ್ಟಾಗಲಿಲ್ಲ. ಕರ್ಮವನ್ನು ಕಾಮವನ್ನು ಸಂಪೂರ್ಣವಾಗಿ ಬಿಟ್ಟು ಪರಮಶಾಂತಿಯನ್ನು ಹೊಂದುವುದಕ್ಕೆ ಸಾಂಖ್ಯರ ಜ್ಞಾನವೇ ಮುಖ್ಯ ಸಾಧನವೆಂದು ಭಗವಂತನು ಹೇಳಿರುತ್ತಾನೆ. ಹೀಗಿರುವಲ್ಲಿ ನಾನು ಮಾತ್ರ ಕರ್ಮವನ್ನು ಏತಕ್ಕೆ ಮಾಡಬೇಕು? ಏಕೆಂದರೆ ಜ್ಞಾನಿಗಳು ಯಾವ ಕರ್ಮವನ್ನು ಮಾಡದೆ ಮನಃಶಾಂತಿಯನ್ನು ಹೊಂದಿರುವರಲ್ಲವೇ? ಈ ರೀತಿಯಾದ ಶಂಕೆಯು ಅವನ ಅಂತಃಕರಣದಲ್ಲಿ ಮೊಳೆಯಿತು. ಆಗ ಅವನು ಈ ಪ್ರಶ್ನೆಯನ್ನು ಹಾಕಿದನು. ಎಲೈ ಜನಾರ್ದನನೇ, ಕರ್ಮಕ್ಕಿಂತಲೂ ಜ್ಞಾನವೇ ಮೇಲೆಂಬುದು ನಿನ್ನ ಅಭಿಪ್ರಾಯವಾದರೆ ನನ್ನನ್ನೇಕೆ ಈ ಘೋರವಾದ ಕರ್ಮದೊಳಗೆ ತಳ್ಳುತ್ತಿರುವೆ? ಕಲಬೆರಕೆಯ ಮಾತಿನಿಂದ ನನ್ನನ್ನು ಭ್ರಾಂತಿಗೊಳಿಸುವಂತೆ ಕಾಣುತ್ತಿರುವೆಯಲ್ಲ. ಆದ್ದರಿಂದ ಜ್ಞಾನವೋ ಕರ್ಮವೋ ಯಾವುದೊಂದರಿಂದ ನನಗೆ ಮುಕ್ತಿಯಾದೀತೋ ಅದನ್ನು ನಿಶ್ಚಯಿಸಿ ಇದನ್ನೇ ಮಾಡು ಎಂದು ಹೇಳಿಬಿಡು ಎಂದು ಕೇಳುತ್ತಾನೆ. ಭಗವಂತನ ಉಪದೇಶಕ್ಕೆ ಅರ್ಜುನನ ಮನಸ್ಸಿನಲ್ಲಾದ ಮೊದಲನೆಯ ಪ್ರತಿಕ್ರಿಯೆಯು ಇದು. ಅರ್ಜುನನು ಸ್ವಜನರನ್ನು ಕೊಲ್ಲುವುದು ಪಾಪವು ಎಂದು ಯುದ್ಧ ಮಾಡಲೊಲ್ಲೆನೆಂದು ಸುಮ್ಮನಾದಾಗ ಭಗವಂತನು ಜ್ಞಾನವನ್ನು ಹೇಳುವುದಕ್ಕೆ ಪ್ರಾರಂಭಿಸಿದನು. ಅರ್ಜುನನನ್ನು ಏಳು, ಕರ್ಮವನ್ನು ಮಾಡು ಎಂದನು. ಇವೆರಡೂ ಒಂದಕ್ಕೊಂದು ಹೊಂದದ ಮಾತುಗಳಾಗಿ ಕಾಣುತ್ತಿವೆ. ಇದರ ಮುಂದೆ ಭಗವಂತನು ಸಾಂಖ್ಯವೆಂಬ ಹೆಸರಿನಿಂದ ಜ್ಞಾನವನ್ನು, ಯೋಗವೆಂಬ ಹೆಸರಿನಿಂದ ಕರ್ಮವನ್ನು ವಿಸ್ತರಿಸಿ ಹೇಳಿದನು. ಕೊನೆಯಲ್ಲಿ ಜ್ಞಾನದ ಹೆಚ್ಚುಗಾರಿಕೆಯನ್ನೇ ಹೊಗಳಿ ಜ್ಞಾನದಿಂದಲೇ ಮುಕ್ತಿ ಎಂದು ಹೇಳಿರುತ್ತಾನೆ. ಹಾಗಾದರೆ ನಾನು ಕರ್ಮವನ್ನು ಮಾಡುವುದಿಲ್ಲ ಎಂದು ಹೇಳಿದ್ದರಲ್ಲಿ ತಪ್ಪೇನು? ಭಗವಂತನ ಮತದಲ್ಲಿಯೂ ಕರ್ಮಕ್ಕಿಂತ ಜ್ಞಾನವೇ ಶ್ರೇಯಸ್ಕರವೆಂದಾಯಿತು. ಹಾಗಾದರೆ ನನಗೆ ಕರ್ಮವನ್ನು ಉಪದೇಶಿಸಿರುವುದರ ರಹಸ್ಯವೇನು?
ಹೀಗೆ ಉತ್ತಮವಾದ ಜ್ಞಾನವನ್ನು ಬೋಧಿಸಿದ ಬಳಿಕವೂ ಕರ್ಮವನ್ನು ಅದರ ಜೊತೆಗೇ ಸೇರಿಸಿ ಉಪದೇಶಿಸಿರುವುದರ ಗುಟ್ಟೇನು? ಇದೀಗ ಅರ್ಜುನನ ಪ್ರಶ್ನೆ. ಅರ್ಜುನನಿಗೆ ಉಂಟಾಗಿದ್ದ ಶಂಕೆಯು ಈಗಲೂ ಕೆಲವರಿಗೆ ಉಂಟಾಗುತ್ತಲೇ ಇದೆ. ಜ್ಞಾನವು ಕರ್ಮವು ಬೇರೆ ಬೇರೆಯ ಅಧಿಕಾರಿಗಳಿಗೆ ಹೇಳತಕ್ಕವುಗಳಾದ್ದರಿಂದ ಕರ್ಮಕ್ಕೆ ಯಾರು ಅಧಿಕಾರಿಗಳೋ ಅವರಿಗೆ ಜ್ಞಾನವನ್ನು ಉಪದೇಶಿಸಬಾರದು ಎಂದೇ ಅವರ ಅಭಿಪ್ರಾಯವಿರುತ್ತದೆ. ಅದ್ವೈತ ಜ್ಞಾನವನ್ನು ಉಪದೇಶಿಸುವುದು ಉತ್ತಮಾಧಿಕಾರಿಗಳಲ್ಲದವರಿಗೆ ಅಪಾಯಕರವೆಂದು ಕೂಡ ಅವರು ಭಾವಿಸುತ್ತಾರೆ. ನನ್ನ ಮಿತ್ರರಾದ ಒಬ್ಬ ಶಾಸ್ತ್ರಿಯೊಡನೆ ಶಾಸ್ತ್ರಿಗಳೊಡನೆ ವೇದಾಂತ ವಿಚಾರವನ್ನು ಮಾಡುತ್ತಿದ್ದ ಮಹಾಶಯರೊಬ್ಬರು ಮಂದಾಧಿಕಾರಿಗಳಿಗೆ ಅದ್ವೈತ ಜ್ಞಾನವನ್ನು ಉಪದೇಶಿಸುವವರನ್ನು ಪ್ರಾಸಿಕ್ಯೂಷನ್ ಮಾಡಿಸಬೇಕು ಎಂದು ಒತ್ತಿ ನುಡಿದರಂತೆ. ಆಗ ನಿಜವನ್ನು ಪ್ರಕಟ ಮಾಡುವ ಇಚ್ಛೆಯಿಂದ ಶಾಸ್ತ್ರಿಗಳು, ಸರಿ, ಹಾಗಾದರೆ ಶ್ರೀಕೃಷ್ಣನನ್ನೇ ಮೊದಲು ಪ್ರಾಸಿಕ್ಯೂಷನ್ ಮಾಡಿಸಬೇಕಾಗುತ್ತದೆ, ಏಕೆಂದರೆ ಆತನು ಕರ್ಮಕ್ಕೆ ಅಧಿಕಾರಿಯಾದ ಅರ್ಜುನನಿಗೂ ಕೂಡ ಜ್ಞಾನವನ್ನು ಉಪದೇಶಿಸಿರುತ್ತಾನೆ ಎಂದು ಉತ್ತರ ಕೊಟ್ಟರಂತೆ. ಭಗವಂತನು ಅರ್ಜುನನಿಗೆ ಜ್ಞಾನವನ್ನು ಉಪದೇಶಿಸು ಉಪದೇಶಿಸಿರುತ್ತಾನೆಂಬುದು ನಿಶ್ಚಿತವಾಗಿರುತ್ತದೆ. ಅರ್ಜುನನು ಕರ್ಮಕ್ಕೆ ಅಧಿಕಾರಿಯೆಂದು ಭಗವಂತನೇ ಹೇಳಿರುತ್ತಾನೆಂಬುದು ಅಷ್ಟೇ ಖಂಡಿತವಾಗಿ ನಿಶ್ಚಿತವಾಗಿರುತ್ತದೆ ನಿಶ್ಚಯವಾಗಿರುತ್ತದೆ. ಆದ್ದರಿಂದ ಅರ್ಜುನನು ಕರ್ಮಕ್ಕೆ ತಕ್ಕವನಾಗಿದ್ದರೂ ಆ ಸಂದರ್ಭದಲ್ಲಿ ಆತ ಕರ್ಮ ಮಾಡುವುದೇ, ಆ ಕರ್ಮವನ್ನು ಭಗವಂತನಿಗೆ ಅರ್ಪಿಸಿ ಮಾಡುವುದೇ ಯೋಗ್ಯವಾಗಿದ್ದರು ಶ್ರೀಕೃಷ್ಣನು ಅವನಿಗೆ ಜ್ಞಾನವನ್ನು ಉಪದೇಶಿಸಿರುವುದು ಏಕೆ? ಇದನ್ನು ನಾವು ಸಾವಧಾನವಾಗಿ ವಿಚಾರಿಸುವುದು ಅವಶ್ಯವಾಗಿರುತ್ತದೆ. ಇದಿರಲಿ, ಅರ್ಜುನನು ಕೇಳಿದ ಪ್ರಶ್ನೆಯನ್ನು ಪೂರ್ಣವಾಗಿ ಮೊದಲು ವಿಮರ್ಶಿಸೋಣ. ಭಗವಂತನೇ, ಜ್ಞಾನವೇ ಹೆಚ್ಚೆಂದು ನೀನು ಹೇಳಿರುತ್ತೀಯಲ್ಲ, ಹೀಗಿದ್ದರೂ ಘೋರವಾದ ಕರ್ಮದೊಳಗೆ ನನ್ನನ್ನೇಕೆ ದೂಡುತ್ತಿರುವೆ ಎಂದು ಅವನು ಕೇಳಿರುತ್ತಾನೆ. ಆದರೆ ಭಗವಂತನು ನಿಜವಾಗಿ ಉಪದೇಶಿಸಿರುವುದು ಏನು? ಜ್ಞಾನಕ್ಕಿಂತ ಕರ್ಮವು ಹೆಚ್ಚೆಂದಾಗಲಿ ಕಡಿಮೆ ಎಂದಾಗಲಿ, ಅಥವಾ ಕರ್ಮಕ್ಕಿಂತ ಜ್ಞಾನವು ಹೆಚ್ಚೆಂದಾಗಲಿ ಕಡಿಮೆ ಎಂದಾಗಲಿ ಆತನು ಹೇಳಿರುವುದಿಲ್ಲ.
ಸ್ಥಿತಪ್ರಜ್ಞನು ಶಾಂತಿಯನ್ನು ಹೊಂದುತ್ತಾನೆ, ಬ್ರಾಹ್ಮಿ ಸ್ಥಿತಿಯನ್ನು ಪಡೆದುಕೊಳ್ಳುತ್ತಾನೆ ಎಂದು ಮಾತ್ರ ಹೇಳಿರುತ್ತಾನೆ. ಅಷ್ಟು ಮಾತ್ರದಿಂದ ಅರ್ಜುನನು ಜ್ಞಾನವು ಹೆಚ್ಚೆಂದು ಕರ್ಮವು ಕಡಿಮೆಯ ಸಾಧನವೆಂದು ತಿಳಿದುಕೊಂಡು ಬಿಟ್ಟಿರುತ್ತಾನೆ. ಅಷ್ಟೇ. ಅರ್ಜುನನು ಭ್ರಾಂತನಾಗಿ ಹಾಕಿದ ಪ್ರಶ್ನೆಯಿದು ಎಂಬುದನ್ನು ನಾವು ನೆನಪಿಡಬೇಕು. ಭ್ರಾಂತರಾದವರಿಗೆ ನಾವು ತಪ್ಪಾಗಿ ತಿಳಿದುಕೊಂಡಿದ್ದೇವೆ ಎಂದು ಆ ಕಾಲಕ್ಕೆ ತಿಳಿದಿರುವುದಿಲ್ಲ. ಆದ್ದರಿಂದಲೇ ಅರ್ಜುನನು, ಭಗವಂತ, ನೀನು ವ್ಯಾಮಿಶ್ರವಾದ ಜ್ಞಾನವನ್ನು ಕರ್ಮವನ್ನು ಕಲಬೆರಕೆ ಮಾಡಿದ ವಾಕ್ಯದಿಂದ ನನ್ನ ಬುದ್ಧಿಗೆ ಭ್ರಾಂತಿಯನ್ನು ಉಂಟು ಮಾಡುವಂತೆ ತೋರುತ್ತಿದೆ. ನೀನು ನನ್ನ ಭ್ರಾಂತಿಯನ್ನು ಕಳೆಯುವುದಕ್ಕೆ ಹೊರಟವನಾದರೂ ಹೀಗೇಕೆ ನುಡಿಯುತ್ತಿರುವೆಯೋ ನನಗೆ ತಿಳಿಯುವಂತಿಲ್ಲ. ಆದ್ದರಿಂದ ನಾನು ಸಾಂಖ್ಯರ ದೃಷ್ಟಿಯನ್ನು ಅವಲಂಬಿಸಿ ಜ್ಞಾನವನ್ನೇ ಕೈಗೊಳ್ಳಬೇಕು ಅಥವಾ ಕರ್ಮವನ್ನೇ ಮಾಡಬೇಕು, ಯಾವುದಾದರೂ ಒಂದನ್ನು ಇದೇ ನಿನಗೆ ತಕ್ಕ ಸಾಧನವು ಎಂದು ನಿಶ್ಚಯಿಸಿ ಹೇಳಿಬಿಡು ಎಂದು ಕೇಳಿಕೊಂಡಿರುತ್ತಾನೆ. ಅರ್ಜುನನಿಗೆ ಉತ್ತರವನ್ನು ನಿಶ್ಚಿತವಾಗಿರುವ ವಾಕ್ಯರೂಪದಲ್ಲಿ ಪಡೆದುಕೊಳ್ಳಬೇಕೆಂಬ ಕುತೂಹಲ ಉಂಟಾಗಿದೆ. ಆದರೆ ಉತ್ತರವನ್ನು ಯಾವಾಗಲೂ ಅಷ್ಟು ನಿಶ್ಚಿತ ರೂಪದಲ್ಲಿ ಹೇಳುವುದು ಆಗುವುದಿಲ್ಲ. ಪ್ರಶ್ನೆಯಲ್ಲಿಯೇ ಏನಾದರೂ ತಪ್ಪಿದ್ದರೆ ಆಗ ಕೇಳಿದವನ ಪ್ರಶ್ನೆಗೆ ಅನುಗುಣವಾಗಿಯೇ ನಿಶ್ಚಿತವಾಗಿ ಉತ್ತರವನ್ನು ಹೇಳುವುದು ಆಗಲಾರದು. ನೀನು ನಿಮ್ಮಪ್ಪನನ್ನು ಹೊಡೆಯುವುದನ್ನು ಬಿಟ್ಟು ಬಿಟ್ಟೆಯಾ ಎಂಬ ಪ್ರಶ್ನೆಗೆ ಬಿಟ್ಟೆ ಅಥವಾ ಬಿಟ್ಟಿಲ್ಲ ಎಂದು ವಿಂಗಡಿಸಿ ಒಂದು ಮಾತಿನಲ್ಲಿ ಉತ್ತರವನ್ನು ಹೇಳುವುದಕ್ಕೆ ಬರುವುದಿಲ್ಲ. ಅಪ್ಪನನ್ನು ಹೊಡೆಯುವ ಅಪರಾಧವನ್ನು ಎಂದಿಗೂ ಮಾಡದೇ ಇರುವವನು ಹೊಡೆಯುವುದನ್ನು ಬಿಟ್ಟೆ ಎಂದರು ಬಿಟ್ಟಿಲ್ಲ ಎಂದರು ಮೊದಲು ಹೊಡೆಯುತ್ತಿದ್ದೆ ಎಂದೇ ಒಪ್ಪಿಕೊಂಡಂತೆ ಆಗುವುದಿಲ್ಲವೇ? ಇದರಂತೆ ಜ್ಞಾನವು ಕರ್ಮಕ್ಕಿಂತ ಹೆಚ್ಚಾಗಿದ್ದರೆ ಎಂದು ಕೇಳುವ ಪ್ರಶ್ನೆಯ ಅಭಿಪ್ರಾಯವನ್ನು ಒಪ್ಪಿಕೊಂಡು ಉತ್ತರವನ್ನು ಹೇಳುವುದಕ್ಕೆ ಆಗುವಂತಿಲ್ಲ. ನೆನಪಿರಲಿ, ಭಗವಂತನು ಈವರೆಗೂ ಎಲ್ಲಿಯೂ ಜ್ಞಾನವೇ ಹೆಚ್ಚೆಂದಾಗಲಿ ಕರ್ಮವೇ ಹೆಚ್ಚೆಂದಾಗಲಿ ಹೇಳಿಲ್ಲ. ಆದ್ದರಿಂದ ಅರ್ಜುನನ ಪ್ರಶ್ನೆಯ ಮೊದಲ ಭಾಗವಾಗಿ ಜ್ಞಾನವು ಕರ್ಮಕ್ಕಿಂತ ಹೆಚ್ಚಾಗಿದ್ದರೆ ಎಂದು ಒಪ್ಪಿಕೊಂಡು ನಂತರ ಉತ್ತರಿಸಬೇಕಾಗುತ್ತದೆ. ಆದ್ದರಿಂದ ಭಗವಂತನು ಮೊದಲು ಅರ್ಜುನನ ಭ್ರಾಂತಿಯನ್ನೇ ತೊಲಗಿಸುವುದಕ್ಕಾಗಿ ಮುಂದಿನ ಉತ್ತರವನ್ನು ಹೇಳಬೇಕಾಯಿತು.
ಭಗವದ್ಗೀತೆಯಲ್ಲಿ ಆಗಾಗ್ಗೆ ಶ್ರೀ ಭಗವಾನ್ ಉವಾಚ ಎಂಬ ಮಾತುಗಳು ಏತಕ್ಕೆ ಮತ್ತೆ ಮತ್ತೆ ಬರುತ್ತಿರುವವು ಎಂಬ ಬಗ್ಗೆ ಉತ್ತರವನ್ನು ಈ ಮೊದಲೇ ಹೇಳಿರುತ್ತೇನೆ. ಇದು ಶ್ರೀ ಕೃಷ್ಣಾರ್ಜುನ ಸಂವಾದ ರೂಪವಾದ, ಅಂದರೆ ಈ ಭಗವದ್ಗೀತೆಯು ಶ್ರೀ ಕೃಷ್ಣಾರ್ಜುನ ಸಂವಾದ ರೂಪವಾದ ಒಂದು ಗ್ರಂಥವಾದರೂ ಅರ್ಜುನ ಉವಾಚ ಎಂದು ಹೇಳಿರುವಂತೆಯೇ ಶ್ರೀ ಕೃಷ್ಣ ಉವಾಚ ಎಂಬ ರೂಪದಲ್ಲಿ ಬಂದಿದ್ದರೆ ಸಾಕಾಗಿತ್ತು. ಶ್ರೀಕೃಷ್ಣನನ್ನು ಯಾವಾಗಲೂ ಇಲ್ಲಿ ಭಗವಂತನೆಂದೇ ಕರೆದಿರುತ್ತದೆ. ಆ ಕಾರಣದಿಂದಾಗಿಯೇ ಆ ಗೀತೆಯು ಭಗವಂತನ ಗೀತೆ, ಭಗವದ್ಗೀತೆ ಎಂದು ಹೇಳಲ್ಪಟ್ಟಿ ಕರೆಯಲ್ಪಟ್ಟಿರುತ್ತದೆ. ಆದ್ದರಿಂದ ವಸುದೇವನ ಪುತ್ರನಾದ ಶ್ರೀಕೃಷ್ಣನೆಂಬ ವ್ಯಕ್ತಿಯು ತನ್ನ ಸಂಬಂಧಿಯೊಬ್ಬನಿಗೆ ಹೇಳಿದ ಗ್ರಂಥವಿದೆಂದು ಭಾವಿಸುವುದಕ್ಕೂ ಅವಕಾಶವಾಗದಂತೆ ಕೃಷ್ಣನು ಹೇಳಿದ ಎಲ್ಲ ಮಾತುಗಳನ್ನು ಇದು ಭಗವಂತನೇ ಹೇಳಿದ್ದು ಎಂದು ವ್ಯಾಸರು ನಮಗೆ ಮತ್ತೆ ಮತ್ತೆ ನೆನಪು ಕೊಡುತ್ತಿದ್ದಾರೆ. ಈ ಅಭಿಪ್ರಾಯವು ಮನಸ್ಸಿನಲ್ಲಿದ್ದರೆ ಅರ್ಜುನನು ಕೇಳಿದ ಪ್ರಶ್ನೆಯು ನಮ್ಮದು ಆಗುವುದು, ಉತ್ತರವು ನಮಗೂ ಹೇಳಿದ್ದಾಗುವುದು. ಈ ಭಾವನೆಯಿಂದ ಯಾರು ಭಗವದ್ಗೀತಾ ಗ್ರಂಥವನ್ನು ಪಾರಾಯಣ ಮಾಡುವರೋ ಅವರಿಗೆ ಇದರ ಪೂರ್ಣ ಪ್ರಯೋಜನವು ದೊರೆಯುವುದು. ಆದ್ದರಿಂದ ಅರ್ಜುನನ ಪ್ರಶ್ನೆಯನ್ನು ಈ ದೃಷ್ಟಿಯಿಂದಲೇ ವಿಮರ್ಶೆ ಮಾಡೋಣ. ಅರ್ಜುನನ ಪ್ರಶ್ನೆಯೇನು? ಕರ್ಮಕ್ಕಿಂತ ಜ್ಞಾನವು ಹೆಚ್ಚಿನದಾದರೆ ನನ್ನನ್ನೇಕೆ ಕರ್ಮವನ್ನು ಮಾಡಬೇಕೆನ್ನುತ್ತೀಯೇ ಎಂದು ಅವನು ಕೇಳಿರುತ್ತಾನೆ. ಆದರೆ ಭಗವಂತನು ತತ್ವದೃಷ್ಟಿಯ ಸಾಂಖ್ಯರೆಂಬ ಉತ್ತಮಾಧಿಕಾರಿಗಳಿಗೆ ಜ್ಞಾನವನ್ನು, ಅದಿಲ್ಲದವರಿಗೆ ಕರ್ಮವನ್ನು ಉಪದೇಶಿಸಿರುತ್ತಾನೆ. ಅರ್ಜುನನು ತನ್ನ ಯೋಗ್ಯತೆಯನ್ನು ಪರೀಕ್ಷಿಸಿಕೊಂಡಿದ್ದರೆ ತಾನು ಕರ್ಮಯೋಗವನ್ನೇ ಮಾಡತಕ್ಕದ್ದೆಂದು ನಿರ್ಣಯಿಸಿಬಿಡುತ್ತಿದ್ದೆನು. ಆದರೆ ಅವನಿಗೆ ತನ್ನ ಯೋಗ್ಯತೆಯ ಅಂತಸ್ತು ತಿಳಿಯಲಿಲ್ಲ. ಇದಲ್ಲದೆ ಭಗವಂತನು ಕರ್ಮಯೋಗವು ಸಾಂಖ್ಯವು ಎರಡು ಸ್ವತಂತ್ರವಾದ ಸಾಧನಗಳೆಂದು ಹೇಳಿರುವುದಿಲ್ಲ. ಕರ್ಮಯೋಗವು ನೇರಾಗಿ ಮೋಕ್ಷ ಸಾಧನವಲ್ಲ, ಜ್ಞಾನಕ್ಕೆ ಅದು ಉಪಾಯವಾಗಿರುವುದರಿಂದ ಅದು ಜ್ಞಾನದ ಮೂಲಕವಾಗಿಯೇ ಪರಮ ಪುರುಷಾರ್ಥವನ್ನು ಕೊಡಬೇಕಾಗಿರುತ್ತದೆ. ಇದು ಕೂಡ ಅರ್ಜುನನಿಗೆ ತಿಳಿಯಲಿಲ್ಲ. ಆದ್ದರಿಂದ ಭಗವಂತನು ಇದನ್ನೆಲ್ಲ ಕ್ರಮ ಕ್ರಮವಾಗಿ ಸ್ಪಷ್ಟಗೊಳಿಸುವುದಕ್ಕೆ ಪ್ರಾರಂಭಿಸಿ ಈ ಉತ್ತರವನ್ನು ಹೇಳುತ್ತಿದ್ದಾನೆ. ನ ಕರ್ಮಣ ಮನಾರಾನ್ ಮನಾರಾನ್ ಭಾನ್ ಮನ್ಯೇಷ್ಕರ್ಮ್ಯಂ, ಕ್ಷಮಿಸಿ, ನ ಕರ್ಮಣ ಮನಾರ ಆರಂ ನ ಕರ್ಮಣ ಮನಾರಂಭ ನೈಷ್ಕರ್ಮ್ಯಂ ಪುರುಷೋಷ್ಣುತೆ ನ ಚ ಸನ್ಯಸನಾ ದೇವ ಸಿದ್ಧಿಂ ಸಮಧಿಗಚ್ಚತಿ. ಅರ್ಜುನ, ನಾನು ಎರಡು ನಿಷ್ಠೆಯನ್ನು ಹಿಂದೆ ಹೇಳಿರುತ್ತೇನೆ. ಸಾಂಖ್ಯರಿಗೆ ಜ್ಞಾನಯೋಗ, ಯೋಗಿಗಳಿಗೆ ಕರ್ಮಯೋಗ, ಹೀಗೆ ಎರಡು ನಿಷ್ಠೆಗಳನ್ನು ಉಪದೇಶಿಸಿರುತ್ತೇನೆ. ಕರ್ಮಗಳನ್ನು ಮಾಡದೇ ಇರುವುದರಿಂದ ನೈಷ್ಕರ್ಮ್ಯವು ಸಿದ್ಧಿ ಸಿಕ್ಕುವುದಿಲ್ಲ. ಕರ್ಮವನ್ನು ಬಿಟ್ಟ ಮಾತ್ರದಿಂದಲೂ ಸಿದ್ಧಿಯನ್ನು ಹೊಂದುವುದಕ್ಕೆ ಆಗುವುದಿಲ್ಲ ಎಂಬುದು ಶ್ಲೋಕದ ಅರ್ಥವು. ಈ ಶ್ಲೋಕದಲ್ಲಿ ಕರ್ಮಯೋಗ ಜ್ಞಾನಯೋಗಗಳ ಸಂಗಮವೆಲ್ಲಿ ಎಂಬುದನ್ನು ಸಂಗ್ರಹವಾಗಿ ತಿಳಿಸಿರುತ್ತದೆ. ಆದ್ದರಿಂದ ಇದನ್ನು ಸ್ವಲ್ಪ ಬಿಡಿಸಿ ತಿಳಿದುಕೊಳ್ಳುವುದರಿಂದ ಪ್ರಯೋಜನವುಂಟು. ಆತ್ಮನು ನಿಷ್ಕ್ರಿಯನು, ಕರ್ತೃ ಭೋಕ್ತೃವಲ್ಲ ಎಂಬುದನ್ನು ಹಿಂದಿನ ಅಧ್ಯಾಯದಲ್ಲಿ, ಅಂದರೆ ನಜಾಯತೆ ಮ್ರಿಯತೇವ ಎಂಬ ಇಪ್ಪತ್ತನೆಯ ಶ್ಲೋಕದಲ್ಲಿ, ವೇದ ವಿನಾಶಿನಂ ನಿತ್ಯಂ ಎಂಬ ಇಪ್ಪತ್ತೊಂದನೆಯ ಶ್ಲೋಕದಲ್ಲಿ ಮೊದಲಾಗಿ ಮೊದಲಾದ ಸ್ಥಳಗಳಲ್ಲಿ ತಿಳಿಸಿತ್ತು. ಅಲ್ಲಿ ಬಹು ಸಂಗ್ರಹವಾಗಿ ಹೇಳಿರುವುದನ್ನೇ ವಿಸ್ತರಿಸಿ ಇನ್ನು ಮುಂದೆ ತಿಳಿಸಬೇಕಾಗಿದೆ. ಆತ್ಮನು ನಿಷ್ಕ್ರಿಯನು ಎಂದರೆ ಹೇಗೆ? ಕರ್ಮವನ್ನು ಮಾಡದೆ ಸುಮ್ಮನೆ ಕುಳಿತಿರುವ ಆಲಸರು ಈ ನಿಷ್ಕ್ರಿಯಾತ್ಮ ಸ್ಥಿತಿಯನ್ನು ಪಡೆದಿರುವರು ಎನ್ನುವುದಕ್ಕಾದೀತೆ? ಜ್ಞಾನಿಗಳು ಕರ್ಮವನ್ನು ಮೀರಿರುವರೆಂಬ ಮಾತನ್ನು ಕೇಳಿದ ಮೂಢರು ಯಾವ ಕರ್ಮವನ್ನು ಮಾಡುವುದಕ್ಕೆ ಆರಂಭಿಸದೆ ಪ್ರಾರಂಭಿಸದೆ ಇರಬಹುದು. ಅಷ್ಟು ಮಾತ್ರದಿಂದ, ಅಂದರೆ ಒಬ್ಬ ವ್ಯಕ್ತಿಯು ಯಾವ ಕೆಲಸವನ್ನೂ ಮಾಡದೇ ಇರುವುದರಿಂದಲೇ ಅವರಿಗೆ ನೈಷ್ಕರ್ಮ್ಯ ರೂಪವಾದ ಜ್ಞಾನ ನಿಷ್ಠೆಯು ದೊರೆತೀತೆ? ಎಂದಿಗೂ ಇಲ್ಲ. ಏಕೆಂದರೆ ಕರ್ಮವನ್ನು ಮಾಡದೆ ಫಲವನ್ನು ಬಯಸುವ ಸೋಮಾರಿಗಳಿಗೆ ಶಾಸ್ತ್ರವಿಧಿಯನ್ನು ಪಾಲಿಸದೇ ಇರುವುದರಿಂದಾಗುವ ದುಷ್ಫಲವೇ ಗಂಟು ಬೀಳುತ್ತದೆ. ಹಾಗಾದರೆ ಕರ್ಮವನ್ನು ಮಾಡಿದರೆ ನೈಷ್ಕರ್ಮ್ಯಕ್ಕೆ ಮತ್ತು ದೂರವಾಗುವುದಿಲ್ಲವೇ? ಕರ್ಮವನ್ನು ಮಾಡುತ್ತಾ ಕರ್ಮವನ್ನು ಮೀರುವುದಕ್ಕಾದೀತೆ ಎಂದು ಯಾರಿಗಾದರೂ ಶಂಕೆಯುಂಟಾಗಬಹುದು. ಈ ಶಂಕೆಯು ಸರಿಯಲ್ಲ. ಏಕೆಂದರೆ ಕರ್ಮವನ್ನು ಮಾಡುವುದೇ ನೈಷ್ಕರ್ಮ್ಯಕ್ಕೆ ಉಪಾಯವಾಗಿರುತ್ತದೆ.
ಕರ್ಮವನ್ನು ಮಾಡಿ ಅದನ್ನು ಬಂಧಕವಾಗಿ ಮಾಡಿಕೊಳ್ಳುವುದಕ್ಕೂ ಆಗುತ್ತದೆ. ಅದನ್ನೇ ಕರ್ಮವನ್ನು ಮೀರುವುದಕ್ಕೆ ಉಪಾಯವನ್ನಾಗಿ ಮಾಡಿಕೊಳ್ಳುವುದಕ್ಕೂ ಆಗುತ್ತದೆ. ಅಂದರೆ ನಾವು ಯಾವುದಾದರೊಂದು ಕೆಲಸವನ್ನು ಮಾಡಲು ಹೊರಟರೆ ಆ ಕರ್ಮದಲ್ಲಿ ಸಿಕ್ಕಿ ಹಾಕಿಕೊಳ್ಳುವುದೂ ಸಾಧ್ಯವಾಗುತ್ತದೆ. ಆದರೆ ಮತ್ತೊಂದು ಕಡೆ ಆ ಮಾಡುವ ಕೆಲಸವನ್ನೇ ಕರ್ತವ್ಯ ಭಾವದಿಂದ ಭಗವಂತನಿಗೆ ಸಮರ್ಪಣೆ ಮಾಡುತ್ತಾ ಮಾಡಿದರೆ ಆ ಕರ್ಮ ಬಂಧದಲ್ಲಿ ಕರ್ಮವನ್ನು ಮಾಡುತ್ತಲೇ ಸಿಕ್ಕಿ ಹಾಕಿಕೊಳ್ಳದೆ ಇರುವುದು ಸಾಧ್ಯವಾಗುತ್ತದೆ. ಆದರೆ ಈ ಸ್ಥಿತಿಯನ್ನು ಯಾವ ಕೆಲಸವನ್ನೂ ಮಾಡದೆ ಅದರ ಫಲವು ಮಾತ್ರ ನಮಗೆ ದೊರೆಯಲಿ ಎಂದು ನಿರೀಕ್ಷಿಸುವುದು ಅತ್ಯಂತ ಆಭಾಸಕಾರಿಯಾಗುವುದಿಲ್ಲವೇ? ಆದ್ದರಿಂದಲೇ ಭಗವಂತನು ಕರ್ಮವನ್ನು ಬಿಡಬೇಡ, ಅದನ್ನು ಸರಿಯಾಗಿ ಮಾಡಿ ಅದರ ಮೂಲಕವಾಗಿಯೇ ಜ್ಞಾನ ನಿಷ್ಠೆಯನ್ನು ಸಂಪಾದಿಸಿಕೊಳ್ಳುವುದಕ್ಕೆ ಯತ್ನಿಸು ಎಂದು ಅರ್ಜುನನಿಗೆ ಉಪದೇಶಿಸುತ್ತಿದ್ದಾನೆ. ಆದ್ದರಿಂದ ನಾನು ಕರ್ಮವನ್ನು ಮಾಡುವುದೇ ಇಲ್ಲ, ಅದನ್ನು ಪ್ರಾರಂಭಿಸಿದರಲ್ಲವೇ ಕರ್ಮಬಂಧ ಉಂಟಾಗುತ್ತದೆ ಎಂದು ಯೋಚಿಸಿಕೊಳ್ಳಬಾರದು. ಈ ಕಾರಣದಿಂದಲೇ ಕರ್ಮವನ್ನು ಮಾಡುತ್ತಿರುವವರು ಬಿಡಲೂಬಾರದು. ಜ್ಞಾನಿಗಳು ಕರ್ಮ ಸನ್ಯಾಸವನ್ನು ಮಾಡಿರುತ್ತಾರೆಂಬ ಮಾತನ್ನು ಕೇಳಿದ ಮೂರ್ಖರು ತಾವು ಕರ್ಮವನ್ನು ಬಿಟ್ಟು ಸನ್ಯಾಸಿಗಳಾದರೆ ಇಷ್ಟಾರ್ಥ ಪ್ರಾಪ್ತಿಯಾಗುವುದೆಂದು ಬಗೆಯುವರು. ಅದು ಎಂದಿಗೂ ಸರಿಯಲ್ಲ. ಏಕೆಂದರೆ ಜ್ಞಾನದಿಂದ ಮಾಡುವ, ಅಂದರೆ ತಿಳಿದು ಮಾಡುವಂತಹ, ಯಾವ ಯಾವ ಕಾಮ ಭಾವನೆಯೂ ಇಲ್ಲದೆ ಜ್ಞಾನದಿಂದ ಮಾಡುವ ಕರ್ಮ ಸನ್ಯಾಸವೇ ಬೇರೆ, ಅಜ್ಞರು ಕರ್ಮವನ್ನು ಬಿಟ್ಟು ಸುಮ್ಮನಿರುವ ಸನ್ಯಾಸವೇ ಬೇರೆ. ಸನ್ಯಾಸವನ್ನು ಉತ್ತಮಾಶ್ರಮವೆಂದು ಮೋಕ್ಷಾಶ್ರಮವೆಂದು ಶ್ರುತಿಗಳಲ್ಲಿ ಹೊಗಳಿರುವುದು ನಿಜ. ಆದರೆ ಜ್ಞಾನ ಸಹಿತವಾದ ಸನ್ಯಾಸವನ್ನೇ ಹಾಗೆಂದು ಹೊಗಳಿರುತ್ತದೆಯೇ ಹೊರತು ಬರಿಯ ತೋರಿಕೆಯ ಸನ್ಯಾಸವನ್ನಲ್ಲ. ಆದ್ದರಿಂದಲೇ ಇಲ್ಲಿ ಭಗವಂತನು ನಚ ಸನ್ಯಸನಾ ದೇವ ಸಿದ್ಧಿಂ ಸಮಧಿಗಚ್ಚತಿ, ಬರಿಯ ಸನ್ಯಾಸದಿಂದಲೇ, ಅಂದರೆ ನೋಡುವವರಿಗೆ ತೋರಿಕೆಗೆ ನಾನು ಎಲ್ಲವನ್ನೂ ಬಿಟ್ಟಿರುವೆ ಎಂದು ಹೇಳಿಕೊಳ್ಳುವುದಕ್ಕಾಗಿ ಮಾಡುವಂತಹ ಸನ್ಯಾಸದಿಂದ ಸಿದ್ಧಿಯನ್ನು ಹೊಂದುವುದಿಲ್ಲ ಎಂದು ಹೇಳಿರುತ್ತಾನೆ. ಇದುವರೆಗೆ ಹೇಳಿರುವುದರ ಸಾರವಿಷ್ಟು. ಕರ್ಮಕ್ಕೆ ಅಧಿಕಾರಿಯಾದವನು, ಅಂದರೆ ಯಾರು ಕರ್ಮವನ್ನು ಮಾಡಲೇಬೇಕಿರುವುದೋ, ಆ ಕರ್ಮವನ್ನು ಬಿಟ್ಟು ಬದುಕುವುದಕ್ಕೆ ಸಾಧ್ಯವಿಲ್ಲವೋ ಅಂತಹವನು ಎಂದಿಗೂ ಕರ್ಮವನ್ನು ಬಿಡಬಾರದು. ಅವಶ್ಯವಾಗಿ ಕರ್ಮವನ್ನು ಮಾಡುತ್ತಲೇ ಇರಬೇಕು. ಆದರೆ ಕರ್ಮವನ್ನು ಜ್ಞಾನಕ್ಕೆ ಉಪಾಯವಾಗುವಂತೆ, ಕರ್ಮದ ಕಟ್ಟನ್ನು ಬಿಚ್ಚಿಕೊಳ್ಳುವುದಕ್ಕೆ ಸಹಾಯವಾಗುವಂತೆ ಮಾಡಬೇಕು.
ಕರ್ಮವನ್ನು ಸರಿಯಾಗಿ ಮಾಡುವುದು ಎಂಬುದು ಒಂದು ಕೌಶಲವು. ಕರ್ಮವನ್ನು ಸುಮ್ಮನೆ ಮಾಡುತ್ತಿದ್ದರೆ ಬಂಧಕವಾಗುತ್ತದೆ, ಅದನ್ನು ಬಿಟ್ಟರೂ ಬಂಧಕವಾಗುತ್ತದೆ. ಸಿಪಾಯಿಗಳು ಸಾಲಾಗಿ ಶಿಸ್ತಿನಿಂದ ನಡೆಯುತ್ತಿರುವಾಗ ಅದರಲ್ಲಿ ಯಾವನೊಬ್ಬನು ತಪ್ಪು ಹೆಜ್ಜೆ ಹಾಕಿದರೂ ಸಾಲಿನ ಅಂದವು ಕೆಡುತ್ತದೆ, ಅಥವಾ ಆತ ಸುಮ್ಮನೆ ನಿಂತರೂ ಸಾಲು ಕೆಡುತ್ತದೆ. ಸಾಲು ಒಂದೇ ವ್ಯವಸ್ಥೆಯಿಂದ ಇರಬೇಕಾದರೆ ಎಲ್ಲರೂ ಒಂದೇ ಸಮನೆ ಒಂದೇ ಕಾಲ ಪ್ರಮಾಣದಿಂದ ಮುಂದು ಮುಂದಕ್ಕೆ ಹೆಜ್ಜೆ ಹಾಕುತ್ತಲೇ ಇರಬೇಕು ಅಲ್ಲವೇ? ಇದರಂತೆ ಮುಮುಕ್ಷುವಾದವನು ಕರ್ಮವನ್ನು ಮಾಡದೆ ಸುಮ್ಮನೆ ನಿಲ್ಲಲೂಬಾರದು ಅಥವಾ ತಪ್ಪಾದ ಪ್ರಕಾರದಿಂದ ಕರ್ಮವನ್ನು ಮಾಡಲೂಬಾರದು. ಆತ್ಮಾರಾಮರಾ ಆತ್ಮಾರಾಮರಾಗಿರುವ ಜ್ಞಾನಿಗಳು ತ್ರೈಗುಣ್ಯವನ್ನು ಮೀರಿರುತ್ತಾರೆ. ನಿಸ್ತ್ರೈಗುಣ್ಯೇ ಪಥಿ ವಿಚರತಾಂ ಕೋ ವಿಧಿ ಕೋ ನಿಷೇಧ, ಅಂದರೆ ತ್ರೈಗುಣ್ಯವಿಲ್ಲದ ಹಾದಿಯಲ್ಲಿ ಅಡ್ಡಾಡುತ್ತಿರುವವರಿಗೆ ಯಾವ ನಿಷೇಧವು ಎಂಬ ವಚನವು ಕರ್ತೃತ್ವ ಬುದ್ಧಿ ಇರುವ ನಮ್ಮಂಥವರಿಗೂ ಅನ್ವಯಿಸುವುದೆಂಬ ದಡ್ಡತನಕ್ಕೆ ಹೋಗಿ ಸ್ವೇಚ್ಛಾಚಾರವನ್ನು ಅವಲಂಬಿಸಬಾರದು. ಕರ್ಮವನ್ನು ಮಾಡಿದರೂ ಬಿಟ್ಟರೂ ನಮಗೆ ಅವಶ್ಯವಾಗಿ ಫಲವಾಗಿಯೇ ತೀರುತ್ತದೆ. ಔಷಧಿಯನ್ನು ತೆಗೆದುಕೊಳ್ಳುವಾಗ ನಮ್ಮ ರೋಗಕ್ಕೆ ತಕ್ಕ ಔಷಧಿಯನ್ನು ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಳ್ಳಬೇಕು. ಕಾಲವನ್ನು ಅನುಸರಿಸಿ ಕ್ರಮವನ್ನು ಕ್ರಮವಾಗಿ ತೆಗೆದುಕೊಳ್ಳಬೇಕು. ಪಥ್ಯವನ್ನೇ ಸೇವನೆ ಮಾಡಬೇಕು. ಇವೇ ಮುಂತಾದ ಹಲವು ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಹಾಗಾದರೆ ಅದರಿಂದ ಆಗುವ ಫಲವು ನಮಗೆ ದೊರಕುತ್ತದೆ. ಇಲ್ಲದಿದ್ದರೆ ಅದರಿಂದ ಕೆಟ್ಟ ಫಲವೇ ಆದರೂ ಆಗಿಬಿಡಬಹುದು. ಇದರಂತೆ ಕರ್ಮಕ್ಷೇತ್ರದಲ್ಲಿ ಇರುವವರು ನೈಷ್ಕರ್ಮ್ಯವೆಂಬ, ಅಂದರೆ ಕೆಲಸವನ್ನು ಮಾಡುತ್ತಿರುವವರು ನೈಷ್ಕರ್ಮ್ಯ ಅಂದರೆ ನಿಷ್ಕಾಮ, ಯಾವ ಕಾಮವೂ ಇಲ್ಲದೆ ಕರ್ಮವನ್ನು ನೈಷ್ಕರ್ಮ್ಯವೆಂಬ ಆತ್ಮಸ್ಥಿತಿಗೆ ಏರಬೇಕಾದರೆ ಕ್ರಮವನ್ನು ಅನುಸರಿಸಿಯೇ ಕರ್ಮವನ್ನು ಮಾಡುತ್ತಿರಬೇಕು. ಕರ್ಮಕ್ಕೆ ಕೈ ಹಾಕದೇ ಇರುವೆನೆಂಬ ಸಂಕಲ್ಪವನ್ನು ಕೂಡ ಮಾಡಬಾರದು. ಹುಚ್ಚು ಹುಚ್ಚಾಗಿ ಮನ ಬಂದಂತೆಯೂ ಮಾಡಬಾರದು, ಅಥವಾ ಅರ್ಧರ್ಧವಾಗಿ ಮಾಡಿ ಬೇಸರದಿಂದ ಅದನ್ನು ಕೈಬಿಡಲೂಬಾರದು. ಕರ್ಮವನ್ನು ಹೇಗೆ ಮಾಡಿದರೆ ನೈಷ್ಕರ್ಮ್ಯವು ದಕ್ಕುವುದೋ ಆ ಕ್ರಮವನ್ನು ಅನುಸರಿಸುವವರೇ ಕರ್ಮಯೋಗಿಗಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.